ನಮಸ್ಕಾರ, ನಾವು ಬನ್ನೂರು ಪಕ್ಕ ಚಾಮನಹಳ್ಳಿ ರಾಘವೇಂದ್ರ ಅಂತ ನಮ್ಮ ಹೆಸರು. ಬಂಡೂರು ಕುರಿ ಸಾಕಾಣಿಕೆ ಮಾಡ್ತಿದ್ವಿ. ನಾವು ಇದನ್ನ ಐದು ವರ್ಷದಿಂದ ಸ್ಟಾರ್ಟ್ ಮಾಡ್ತಿದ್ದೀವಿ. ಸ್ಟಾರ್ಟಿಂಗು ನಮಗೂ ಗೊತ್ತಿರಲಿಲ್ಲ ಇಷ್ಟು ದುಡ್ಡು ಹಾಕ್ಬಿಟ್ಟು ಇದು ಮಾಡಬೇಕು ಅಂದ್ಬಿಟ್ಟು. ಒಂದು ಸ್ವಲ್ಪ ಇದರಲ್ಲಿ ಅಂದರೆ ಏನಪ್ಪ ಅಂದರೆ ಜಾಸ್ತಿ ದುಡ್ಡು ಅಮೌಂಟ್ನ ಇವಾಗ ತಗೊಂಡು ಬಂದ್ಬಿಟ್ಟು ನಾವು ಐವತ್ತು ಅರವತ್ತು ಸಾವಿರ ಹಂಗೆ ಕೊಟ್ಬಿಟ್ಟು ಐವತ್ತು ಸಾವಿರ ಅರವತ್ತು ಸಾವಿರ ಕೊಟ್ಟದ ತಕ್ಕಾಗಿ ಪರವಾಗಿಲ್ಲ ಮಾಡ್ಬೋದು ಸರ್. ಏನಪ್ಪ ಅಂದರೆ ಸ್ಟಾರ್ಟಿಂಗ್ ಮಾಡೋರಿಗೆ ಒಂದು ಸ್ವಲ್ಪ ಕಷ್ಟ ಇದು. ಯಾಕೆಂದರೆ ಸ್ಟಾರ್ಟಿಂಗ್ ಬಂಡವಾಳ ಹಾಕ್ಬಿಡ್ತಾರೆ, ಐವತ್ತು ಅರವತ್ತು ಸಾವಿರ ಹಾಕ್ಬಿಡ್ತಾರೆ, ಯಾರೋ ನಂಬಿಕೆಯಾಗಿ ಅವ್ರು ಹೇಳ್ಬಿಡ್ತಾರೆ ಹಂಗೆ ಮಾಡ್ಬಿಡ್ಬೋದು ಹಿಂಗೆ ಮಾಡ್ಬಿಡ್ಬೋದು ಅಂತ. ಅವ್ರ ಅನುಭವ ತಿಂಗಳಿಗೆ ಮರಿ ಆಗ್ತೇವೆ ಏನು ಅನ್ನೋದು ಅಂದರೆ ಅವ್ರು ಮಾಡಿದಾಗಲೇ ಅದ್ರ ಅನುಭವ ಸರ್. ಇನ್ನೊಬ್ರು ಹೇಳಿದಾಗ ಮಾಡೋಕೆ ಹೋಗ್ಬಾರ್ದು, ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ಸ್ವಂತ ವ್ಯವಹಾರದಿಂದ ಮಾಡ್ಬೇಕು ಇದನ್ನ. ಇವಾಗ ಎಲ್ಲ ಸಹ ಇವಾಗ ಐವತ್ತು ಅರವತ್ತು ಹಂಗೆ ಕೊಟ್ಬಿಟ್ಟು ತಗೊಬಂದೆ ನಾನು. ನನಗೆ ಇದು ನಾವು ಮೂರು ತಿಂಗಳು ಮರಿ ಸಹ ಇತ್ತು ಅಂದಾಗ ನಾವು ಮೂರು ತಿಂಗಳು ಮರಿಲ್ಲ, ಇದಕ್ಕೆ ಮೂವತ್ತು ಸಾವಿರ. ಮೂರು ತಿಂಗಳು ಮರಿ ನಾವು ತಗೊಬಂದದ್ದು ಮೂವತ್ತು ಸಾವಿರ. ಇದನ್ನ ತಂದಂಗೆ ಐವತ್ತು ಸಾವಿರಕ್ಕೂ ಕೇಳಿದ್ರು, ತಂದು ಒಂದು ಎರಡು ತಿಂಗಳು ಮೂರು ತಿಂಗಳಿಗೆ ನಾವು ಕೊಡಲ್ಲ, ಬೀಡಿಂಗ್ ಹೋಗ್ಸರ ಇರಲಿ ಚೆನ್ನಾಗಿ ಮರಿ ಹಾಕುತ್ತೆ ಅನ್ನೋದಕ್ಕೋಸ್ಕರ ಇಟ್ಕೊಂಡು ಇದನ್ನ. ಇದು ಕಪ್ನಿ ಕುರಿ, ಪ್ಯೂರ್ ಕಪ್ನಿ ಕುರಿ ಅಂತ. ನಾವು ನಾಲ್ ಐದು ವರ್ಷ ಆಯಿತು ಸರ್. ಐದು ವರ್ಷದಿಂದ ಐವತ್ತು ಅರವತ್ತು ಹಿಂಗೆ ಹಾಕ ತಗೊಬಂದಿದ್ದೀವಿ. ಈಗ ಎಲ್ಲ ಮರಿ ಹಾಕ್ತವೆ. ಒಂದು ಮೂರು ತಿಂಗಳ ಗಂಟ ಅವು ಮೇವು ತಿಂಡಿ ತಿನ್ನೋ ಗಂಟ್ಲು ಕೊಡಲ್ಲ ಸರ್ ಮರಿಗಳನ್ನ. ಅವು ಮೇವು ತಿಂಡಿ ಎಲ್ಲ ತಿಂದಮೇಲೆ ಮೂರು ತಿಂಗಳ ಮರಿನ ಹತ್ತರಿಂದ ಇಪ್ಪತ್ತು ಸಾವಿರ ಗಂಟ್ಲು ಮರಿ ಕೊಟ್ಟಿದ್ದೀನಿ ಮೂರು ತಿಂಗಳ ಮರಿನ. ಅಂದರೆ ನಾವು ಜಾಸ್ತಿ ಡಿಮ್ಯಾಂಡು ಮಾಡಿಬಿಟ್ಟು ಕೊಟ್ಬಿಡೋಕ್ಕಾಗಲ್ಲ ಸರ್. ಪಾಪ ಅವರು ಬಂಡವಾಳ ಹಾಕ್ಬಿಟ್ಟು ಅವ್ರಿಗೂ ನಾಲ್ಕು ಕಾಸು ಸಿಕ್ಬೇಕು, ಇಂಥವ್ರು ಇಂತಂದೆ ಅಂತ ಒಂದು ಹೆಸರಾಗಬೇಕು. ಈಗ ನಾವಿಲ್ಲೇ ಐವತ್ತು ಸಾವಿರ ಅರವತ್ತು ಸಾವಿರ ಇಲ್ಲೇ ಕಿತ್ಕೊಬಿಟ್ರೆ ಪಾಪ ಅವರು ಅದನ್ನು ಯೋಚನೆ ಮಾಡ್ಬೇಕಲ್ವ. ಪಾಪ ಅವರು ಕಷ್ಟ ಬಿದ್ದು ಇದು ಮಾಡಿರ್ತಾರೆ. ಕಮ್ಮಿ ಬಜೆಟಲ್ಲಿ ಯಾರೇ ಆದರೂ ಸಹ ಸ್ಟಾರ್ಟಿಂಗ್ ಅಂತೂ ದೊಡ್ಡ ಬಂಡವಾಳ ಹಾಕಿ ಇದಕ್ಕೆ ಫೀಲ್ಡ್ ಬರ್ಬಾರ್ದು. ಯಾಕೆಂದ್ರೆ ನಾವು ನೊಂದೀವಿ. ಇವಾಗೇನೋ ತಾಯಿಗಳು ಕಾಪಾಡ್ತಾವೆ ನಮ್ಮನ್ನ, ಅವಾಗೇನೋ ನಾವು ನೊಂದ್ಬಿಟ್ಟು ಮಾಡೋರ್ಗೆ ಹೇಳ್ತಿರೋದು ಸ್ಟಾರ್ಟಿಂಗು ಕಮ್ಮಿ ಬಜೆಟಲ್ಲೇ ಅವ್ರು ಮಾಡಬೇಕು. ಇದರಲ್ಲಿ ಪ್ರಾಫಿಟ್ ಆಯ್ತಾ ಇಲ್ಲಿ ವಿಶೇಷ ಇಷ್ಟು
ಸರ್? ಇವಾಗ ತಳಿ ಯಾವ ಥರ ಸರ್ ಕಂಡುಹಿಡಿಯೋದು ಇದು ಬಂಡೂರು?
ಸರ್. ಇದು ಬಂಡೂರು ಸರ್. ಈ ಕಾಲು ಈ ಮಂಡಿ ಇಷ್ಟಿದ್ರೆ ಈ ತರ ಇದ್ದು, ಎದ್ಭುಜ ಅಗಲ ಇದ್ದು, ಮುಖ ಈ ಲಕ್ಷಣದಲ್ಲಿ ಈ ತರ ವಹಿವಾಟದಲ್ಲಿ ಇದ್ರೆ ಸರ್ ಪ್ಯೂರ್ ಕಪ್ನಿ ಕುರಿ ಒಳ್ಳೆ ಬೇಡಿಕೆ ಸರ್ ಇದು. ಈ ತರ ಇದು ಕಪ್ನಿ ಕುರಿ, ಅದು ಹುಚ್ಚು ಕುರಿ.
ಹ್ಞೂ
ಈ ಬಂಡೂರು ತಳಿ ಅಂತ ಇದರಲ್ಲಿ ಸಹ ಎಂಟು ಜಾತಿಗಳು ಐತೆ ಇದಕ್ಕೆ. ಇದು ಕಪ್ನಿ ಕುರಿ, ಅದು ಹುಚ್ಚು ಕುರಿ, ಅದು ಒಟ್ನವನ್ ಕುರಿ, ಅದು ಸಿರಿ ಕುರಿ, ಅದು ಕೊನರ ಕುರಿ, ಅದು ಕರ್ಗಿ ಕುರಿ, ಆ ಥರ ಎಂಟು ಐತೆ ಇದರಲ್ಲಿ ವಿಶೇಷ ವೆರೈಟಿಯಾಗಿ.
ವೆರೈಟಿ.
ಈ ಬಂಡೂರಲ್ಲೇ ಬಂಡೂರು ಕುರಿಲೇ ವಿಶೇಷವಾದದ್ದು ಜಾಸ್ತಿ ಇದು ಅಂದ್ರೆ ಕಪ್ನಿ ಕುರಿಗೆ ಸರ್.
ಹ್ಞೂ
ಅದು ಅಂದ್ರೆ ಆ ಮರಿನೇ ಕೇಳ್ತಾರೆ. ಯಾಕೆಂದ್ರೆ ಬಿತ್ತನೆ ಟಗರು ಬುಟ್ಕಕ್ಕಿ ಅಲ್ಲಿ ಪ್ರತಿಯೊಂದಕ್ಕೂ ಕಪ್ನಿ ಕುರಿದ ಎಲ್ಲಿದು ತಳಿ ಎಲ್ಲಾ ಮೂಲ ಎಲ್ಲ ಇದ್ರೆ ಅದನ್ನ ತಗೊಂಡೋಗೋದು. ಈಗ ಟಗರು ನೋಡಿ ಸರ್, ಇದು ಈ ಟಗರ್ಗೆ ಎಂಬತ್ತೈದು ಸಾವಿರ ಸರ್ ತಗೊಬಂದಿದ್ದು ನಾವು. ಇದು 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 ಕಪ್ನಿ ಕುರಿ, ಇದು ಇದು ಕಪ್ನಿ ಕುರಿ ಅಂತ ಅದ್ರದ್ದು ನಾವು ತಗೊಂಡ್ಬಂದು ಎಂಬತ್ತೈದು ಸಾವಿರ ನಾವು ತಗೊಬಂದು ಇವಾಗ ಮೂರು ತಿಂಗಳು ಮೂರು ವರ್ಷ ಆಯಿತು ಸರ್ ಇದಕ್ಕೆ.
ಹ್ಞೂ ಹ್ಞೂ ಇದು ಯಾವುದು ಬಂಡೂರಲ್ಲಿ ಯಾವ್ದು ಸರ್ ಇದು? ಹ್ಞೂ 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 ಇದಕ್ಕೆ ಹ್ಞೂ ಹ್ಞೂ
ಇದಕ್ಕೆ ಮೂರು ವರ್ಷ. ಅದು ಕುಟ್ಟಿರುವಂಥ ಮರಿ ಇವು ಸಹ,
ಇದು
ಅವು ಕುಟ್ಟಿರುವಂಥ ಮರಿ.
ಸೊ ಎ ಹ್ಞೂ ಹ್ಞೂ
ಅವರು ಒಂದೊಂದು ಥರ ಇದು ಮಾಡ್ತಾರೆ. ಅಂದರೆ ನಮ್ಗೆ ಯಾವ ಥರ ಎಲ್ಲ ಹಂಗೆ ಹಿಂಗೆ ಅಲ್ಲಿಂದ ತಂದ್ಮು ಇಲ್ಲಿಂದ ತಂದ್ಮು ಅಂತ ಇದರಲ್ಲಿ ಸುಮಾರು ಇದ್ರನ್ನ ಬಂಡೂರ್ನ ಕೆಲವರು ಇದು ಮಾಡ್ಬಿಡ್ತಾವ್ರೆ ಸರ್.
ಹ್ಞೂ
ಅಲ್ಲಿದು ಇಲ್ಲಿದು ತಂದು ಸೇರಿಸ್ಬಿಟ್ಟು ಯಾವ್ಯಾವ ಇದೇ ಬಂಡೂರು ಇದೇ ಪ್ಯೂರ್, ಪಾಪ ಗೊತ್ತಿಲ್ಲದವ್ರಿಗೆ ಏನು ಮಾಡೋಕ್ಕಾಗಲ್ಲ ಸರ್.
ಹ್ಞೂ
ಯಾಮಾರ್ ತಗೋಬಿಡ್ತಾರೆ, ಅವಾಗ ಅವ್ರು ಕೊಡ್ಬೇಕಾದ್ರೆ ಆಗಲ್ಲ.
ಹ್ಞೂ ಹ್ಞೂ
ಈಗ ನಾನು ಐವತ್ತು ಸಾವಿರ ಕೊಟ್ಬಿಟ್ಟು ತಗೊಬಂದೀನಿ ಅಂದರೆ ನನ್ನ ಹತ್ರ ಬಂದು ಕೇಳೋದೆ ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ಕೇಳ್ತಾರೆ ಸರ್.
ಸರ್ ಇದು ವೆಯ್ಟ್ ಎಷ್ಟು ಬರುತ್ತೆ?
ವೆಯ್ಟು ಟಗರು ಸಹ ಒಂದು ಮೂವತ್ತು ಮೂವತ್ತೈದು ಕಿಮ್ ನಲ್ವತ್ತು ಗಂಟ್ಲು ಬರ್ತದೆ ಟಗರ ಆದರೆ.
ಹ್ಞೂ ಹ್ಞೂ
ಹೆಣ್ಣು ಕುರಿ ಹೆಂಗೆ ಬರಲ್ಲ ಸರ್, ಇವತ್ತೆಲ್ಲ ಇಪ್ಪತ್ತು ಇಪ್ಪತ್ತೈದು ಅಷ್ಟೇ ಸರ್, ಅಷ್ಟು ಬರ್ತದೆ ಅಷ್ಟೇ.
ಇದು ವೆಯ್ಟೂ ಜಾಸ್ತಿ.
ವೆಯ್ಟ್ ಜಾಸ್ತಿ ಬರಲ್ಲ ಸರ್, ಹೆಣ್ಣು ಕುರಿ ಬರಲ್ಲ, ಟಗರು ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಟಗು ಮಾಡೋಕ್ಕೆ ಕುರಿ ಒಂದ್ಗಿದ್ರೆ ಅದು ಬರಲ್ಲ ಸರ್, ಆ ವೇಟ್ ಅದು ಬರಲ್ಲ. ಯಾಕಂದ್ರೆ ಕ್ರಾಸಿಂಗ್ ಮಾಡುತ್ತಲ್ಲ, ಹಂಗಾಗಿ ಬರಲ್ಲ. ಈ ಸಪ್ರೇಟ್ ಕಟ್ಟಕ್ಕೆ ಮೇಯಿಸಿದ್ರೆ ಬರುತ್ತೆ ಅದು,
ಸೊ ಒಳ್ಳೆ ಇಳುವರಿ ಬರುತ್ತೆ, ಮಾಂಸ
ಒಳ್ಳೆ ಇಳುವರಿ ಬರ್ತದೆ, ಮಾಂಸನೂ ಸರಿ. ಎಲ್ಲ ಕೇಳಿದವ್ರಿಗೆಲ್ಲ ಮಾಂಸ ಒಂದ್ ಲೇಯರು ಕೊಬ್ಬು ಇರುತ್ತೆ, ಒಂದ್ ಲೇಯರ್ ಮಾಂಸ, ಆ ಥರ ಎಲ್ಲ ಟಗರ್ ಸರಿ ಅಂತ ಹೇಳ್ತಾರೆ ಸರ್.
ಚೆನ್ನಾಗಿರ್ತದೆ.
ಹಾ, ಈಗ ಸರ್ ನಮ್ಮ ಹತ್ರ ಇವಾಗ ಒಂದು ಬ್ಯಾಚ್ ಮರಿ ಕೊಟ್ಟೆ, ಅದು ಮೂರನೇ ಮೂರಿಂದ ನಾಲ್ಕು ತಿಂಗಳು ಗಂಟ್ಲು ಮರಿ ಕೊಡಲ್ಲ ಸರ್ ನಾವು.
ಹ್ಞೂ
ಒಂದು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ನಾಲ್ಕು ತಿಂಗಳು ಮರಿನ ಅಷ್ಟಕ್ಕೆ ಮಾರ್ತೀವಿ ಸರ್ ನಾವು.
ಹ್ಞೂ ಹ್ಞೂ ಹ್ಞೂ
ಕೆಲವರು ನಾವು ಮೂವತ್ತು ಕೊಟ್ಟು ನಲ್ವತ್ತು ಕೊಟ್ಟು ಅಂತಾರೆ, ನಾವು ಇರೋದು ಹೇಳ್ತೀವಿ.
ಹ್ಞೂ
ಹದಿನೈದು ಇಪ್ಪತ್ತು ಸಾವಿರ ಅವರೇಜು ಸರ್ ನಮ್ಮ ಹತ್ರ.
ಯಾವುದೇ ಕ್ರಾಸಿಂಗ್ ಬೇರೆ?
ಹತ್ರ ಕ್ರಾಸಿಂಗ್ ಗೀಸಿಂಗ್ ಇಲ್ಲ ಸರ್. ಕೆಲವರು ಇದಕ್ಕೆ ತಗೊಬಂದು ಬಿಟ್ಕೊಬಿಟ್ಟು ಇದೇ ಬಂಡೂರು ಅಂತ ಪಾಪ ಸುಮಾರು ಜನನೇ ಯಾಮಾರ್ತವ್ರೆ. ನಾವು ಆ ಕೆಲಸ ಮಾಡಲ್ಲ ಸರ್, ಅದು ಬೇಡಕ್ಕೂ ಬೇಡ. ಒಳ್ಳೆ ತಂದಲ್ಲಿ ಮಾಡೋಣ, ಲಕ್ಷ್ಮಿಗಳು ಒಳ್ಳೆ ತಂದಲ್ಲಿದ್ರೆ ನಮ್ಮೆಲ್ಲರೂ ಕಾಪಾಡ್ತವೆ. ಅತ್ತಾಗ ಬಂದ್ಬಿಟ್ಟು ನಾವು ಅಲ್ಲಿ ತಂದೋ ಇಲ್ಲಿ ತಂದೋ ಕತೆ ಕಟ್ಟಿ ಇದ್ರಲ್ಲಿ ಮಾಡೋದು ನೆಂಬುದ್ರೆ ಮಾತ್ರ ಯಾವತ್ತಿದ್ರು ನಮ್ಮ ಕೈ ಹಿಡ್ದೇ ಹಿಡಿತವೆ. ಕೆಲವು ಸ್ಟಾರ್ಟಿಂಗ್ ಅಲ್ಲಿ ಹೊಸಿ ಕಷ್ಟ ಆಗ್ಬೋದು ನಮ್ಗೆ, ಯಾಕಂದ್ರೆ ಅಮೌಂಟ್ ಹಾಕಿರ್ತೀವಿ, ಅವು ಪಾಪ ಈಗ ಸ್ಟಾರ್ಟಿಂಗ್ ಮರಿಗೆ ದುಡ್ಡು ಹಾಕಿರ್ತೀವಿ ಸರ್, ಅವು ಪ ಒಂದು ಒಂದೂವರೆ ವರ್ಷ ಗಂಟ್ಲು ಅವು ಈಟಿಗೆ ಬರಲ್ಲ, ಫಲ ಆಗಲ್ಲ. ಈಗ ಕೆಲವ್ರಿಗೆ ಏನಪ್ಪಾ ಅಂದ್ರೆ ಕೆಲವರು ದುಡ್ಡಿರೋರು ಒಂದ್ ಅರವತ್ತು ಎಪ್ಪತ್ತು ಸಾವಿರ ಕೊಟ್ಬಿಟ್ಟು ಕುರಿನೇ ತೆಗಿತಾರೆ, ಕೆಲವರು ಮರಿ ತೆಗಿತಾರೆ. ನಾವು ಕಾಯಿಕಾಗೋದಿಲ್ಲ ಅನ್ನೋರು ಕುರಿ ಮರಿ ಎರಡು ತೆನೆ ತಕಂದ್ರೆ ಮರಿನ ಒಂದ್ ಇಪ್ಪತ್ತು ಸಾವಿರಕ್ಕೆ ಮಾರಿದ್ರು ಕುರಿ ಒಂದ್ ಮೂವತ್ತು ಸಾವಿರ ಉಳ್ಕತ್ತೆ ಅವ್ರ ಅಷ್ಟೇ ಸರ್. ಈ ಮರಿನ ತಕೊಂಡ ಮಾರದವ್ರಿಗೂ ಪ್ರಾಫಿಟ್ ಐತೆ ಸರ್, ಇಲ್ಲ ಅಂತ ನಾನು ಹೇಳಲ್ಲ. ಆದ್ರೆ ಮಾ ಅವರು ಶ್ರಮಿದ್ದು ಇವಾಗ ಇಲ್ಲಿ ತಗೋಯ್ತಾರೆ, ಏನೋ ಕ್ರೇಜ್ ತಗೋ ಹೋಗ್ಬಿಟ್ಟು ಅವ್ರ ನೆಟ್ಟನವ್ರಿಗೆ ಮೇಯ್ಸಲ್ಲ, ಅದು ಅಲ್ಲಿ ಗೋಟ ಇಕ್ಕೋದು, ಇವ್ರ ಹತ್ರ ಹದಿನೈದು ಸಾವಿರ ತಗೋದಿ ಅಲ್ಲಿ ಐದು ಸಾವಿರ ಕೇಳ್ತವ್ರೆ ಅನ್ನೋದು. ನಾವು ಮೇಯಿಸೋದ್ರ ಮೇಲೆ ನಾವು ಸಾಕೋದ್ರ ಮೇಲೆ ಡಿಪೆಂಡ್ ಇರುತ್ತೆ. ಇವು ಸಣ್ಣ ಮರಿಲೇ ಈಗ ಇಪ್ಪತ್ತು ಸಾವಿರ ಕೊಟ್ಬಿಟ್ಟು ತಕೊಂಡೋಗಿ ಒಳ್ಳೆ ಅವರು ಮೇಯಿಸಿ ಒಳ್ಳೆ ಇದು ಮಾಡಿದ್ರೆ ಸರ್, ಇವಾಗ ಇಲ್ಲ ಅಂದ್ರೂ ಅವನಿಗೂ ಒಂದು ಹತ್ತಿಂದ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ದುಡ್ಡು ಸಿಗುತ್ತೆ ಸರ್. ನಾ ಮೂರು ತಿಂಗಳಿಗೆ ಬನ್ನೂರ್ಗೆ ಮರಿ ಕೊಟ್ಟೆ ಒಂದನ್ನ, ಬರೀ ಹದಿನೈದು ಸಾವಿರ ಕೊಟ್ಟೆ. ಈಗ ಮೂವತ್ತೈದು ಸಾವಿರ ಕೇಳ್ತವ್ರೆ. ಬರೀ ನಾಲ್ಕೇ ತಿಂಗಳ ಅವ್ನು ಮೀಸಿರೋದು, ಮೂವತ್ತೈದು ಸಾವಿರ ಕೇಳ್ತವ್ರೆ, ಕೊಡ್ತಿಲ್ಲ ಅವನು. ಯಾಕೆ ನಾನು ಬೀಡಿಂಗ್ ಒಂದು ನಾಲ್ಕು ಹೆಣ್ಮರಿ ಸೇರಿಸ್ಕೊಂಡು ನಾವು ಕ್ರಾಸಿಂಗ್ ಮಾಡಿಸ್ಬಿಟ್ಟು ಮರಿನ ಇದು ಮಾಡೋಣ ಅಂದ್ಬಿಟ್ಟು ಕೊಡ್ತಿಲ್ಲ ಸರ್. ಹಂಗೆ ಅವರು ಅವ್ರವ್ರ ಮೇಲೆ ಡಿಫ್ರೆಂಟ್ ಆಗುತ್ತೆ ಸರ್. ಕೆಲವರು ಸಿಕ್ಕಾಪಟ್ಟೆ ಸರ್.
ಸರ್ ಇವಾಗ ಮೇವೆಲ್ಲ ಯಾವ ಥರ ಕೊಡ್ಬೇಕು ಸರ್ ಇವಾಗ?
ಮೇವು ಅಂದರೆ ಬೆಳಗ್ಗೆ ನಾವು ಎರಡು ಗಂಟೆ ಗಂಟ್ಲು ಮೇವು ಹಾಕಲ್ಲ, ಕಾಡ್ಗೂ ಬಿಡಲ್ಲ. ಎರಡು ಗಂಟೆ ಗಂಟ್ಲು ನೀರು ಗೀರು ಏನು ಕೊಡಲ್ಲ ಸರ್. ನೀರು ಕುಡ್ಸ್ಕೊ ಕಾಡ್ ಕೊಡ್ಕೊ ಹೋದ್ರೆ ಐದೂವರೆ ಗಂಟ್ಲು ಕಾಡಲ್ಲಿ ಮೇಯ್ತೇವೆ ಸರ್. ಐದೂವರೆಯಿಂದ ಮೇಯ್ಕ ಬಂದವಕ್ಕೆ ತಿಂಡಿ ಅಕ್ಕಿ ಉಳ್ಳಿ ಇನ್ನೇನು ಕೊಡಲ್ಲ ಸರ್. ಕೆಲವರು ನಾನಾ ಥರ ತಿಂಡಿ ಕೊಡ್ತಾರೆ, ನಾವು ಕೊಡೋದನ್ನ ನಾವು ಹೇಳ್ಕೋಬೇಕು. ಅಕ್ಕಿ ಉಳ್ಳಿ ಅಂದ್ಬಿಟ್ರೆ ಇನ್ನೇನು ಕೊಡಲ್ಲ ಸರ್ ನಾವು. ಅದನ್ನು ಕೊಟ್ಬಿಟ್ಟು ಒಂದು ಹಸಿ ಮೇವು ಇದ್ರೆ ನಮ್ಮ ಗದ್ದೆ ಹತ್ರ ಮೇವು ಹಾಕೊಂಡಿದ್ದೀವಿ ನೇಪಿಯರು ಅಂತ, ಅದನ್ನ ತಗೊಬಂದ್ಬಿಟ್ಟು ಜೋಳನ ಅದನ್ನ ಎರಡು ಒಂದೊಂದು ಅರಿ ಹಾಕ್ಬಿಟ್ನ ಅಂದ್ರೆ ಅದ್ರದ್ದು ಶ್ರಮ ಬೀಳ್ತದೆ.
ಸರ್ ಇವಾಗ ಐದು ವರ್ಷದಿಂದ ಮಾಡ್ತಾ ಇದ್ದೀನಿ ಅಂತೀರಾ, ಸೊ ಎಷ್ಟು ಯಾವ ಥರ ಬೇಡಿಕೆ ಇದೆ ನಿಮ್ಮ ಹತ್ರ ಮತ್ತು ಯಾವ ಥರ ತೊಗೊಂಡೋಗಿ?
ಹಾಂ ಇದು ಸ್ಟಾರ್ಟಿಂಗಲ್ಲಿ ನನಗೆ ಗೊತ್ತಿರಲಿಲ್ಲ ಸರ್ ಇದ್ರ ಈ ಥರ ಬೇಡಿಕೆ ಇದೆ ಅಂತ. ನನಗೆ ಇದರಲ್ಲಿ ಮರಿ ಹುಟ್ಟು ನಾನು ಮರಿನ ಇದಕ್ಕೆ ಹಾಕಿದಾಗ ಏ ಮರಿಗೆ ಮರಿ ಕೊಡ್ತೀರಾ ಮರಿ ಕೊಡ್ತೀರಾ ಅಂತ ಬಂದಾಗಲೇ ಸರ್ ನನಗೆ ಇದ್ರ ಬೆಲೆ ಏನು ಅಂತ ನನಗೆ ಗೊತ್ತಾಗಿದ್ದು. ಸ್ಟಾರ್ಟಿಂಗ್ ನನಗೂ ಗೊತ್ತಿಲ್ಲ ಏನಕ್ಕೆ ಇಷ್ಟು ದುಡ್ಡು ಹಾಕೋರು ಅಂತ, ನಾನು ಹಂಗೆ ಅನ್ಕೊಬಿಟ್ಟು ಇದು ಮಾಡಿದೆ. ಆದರೆ ನಾವು ತಗೊಬಂದು ಐದು ವರ್ಷ ಎರಡು ವರ್ಷದಿಂದ ಏನೂ ಇಲ್ಲ, ಮೂರು ವರ್ಷಕ್ಕೆ ನಮ್ಗೆ ಸ್ಟಾರ್ಟ್ ಆಯಿತು ಮರಿ ಏನು ಅಂತ. ಪ್ರಾಫಿಟ್ ಐತೆ ಸರ್, ಇಲ್ಲ ಅಂತ ಏನಿಲ್ಲ. ಅದು ಕೊನೆ ಪಕ್ಷ ಬರೀ ಹತ್ತು ಸಾವಿರಕ್ಕೆ ಮರಿ ಮಾರ್ಕಂದ್ರು ಸರ್, ಇವಾಗ ಹದಿನೈದವೆ ಹದಿನೈದವೆ ಒಂದೂವರೆ ಲಕ್ಷ ದುಡ್ಡಾಯ್ತು ಸರ್ ನಮಗೆ. ನಮ್ಗೇನು ಇದೇ ಒಂದು ನಮ್ಮ ಗದ್ದೆಗೂ ಹೋಯ್ತೀವಿ, ಇದನ್ನು ನೋಡ್ತೀವಿ. ಬಟ್ ಏನಪ್ಪಾ ಅಂದ್ರೆ ಒಂದನ್ನೇ ಅವರು ಡಿಫೆಂಡ್ ಆಗಬಾರ್ದು. ಒಂದನ್ನೇ ಡಿಫೆಂಡ್ ಆಯ್ತೀನಿ ಅಂದ್ರೆ ಮೂವತ್ತು ರಾಸ್ ಬಂಡೂರು ಪ್ಯೂರ್ ಬಂಡೂರೇ ಇರಬೇಕು. ಅವ್ರು ಹೊರಗಡೆ ಬಿಟ್ಟು ಪ್ಲೇಸ್ ಇದ್ದು ಮೇಯಿಸಿ ಮಾಡ್ತೀನಿ ಅನ್ನೋರ್ಗೆ ಮೂವತ್ತು ಮರಿ ಬೇಕು ಸರ್. ಅದನ್ನೇ ನಂಬಿ ನಾವು ವ್ಯವಹಾರ ಮಾಡ್ತೀವಿ ಅಂದ್ರೆ
ಸೊ ನೀವು ಹೇಳೋದು ಜೊತೆಗಿದ್ದಷ್ಟು ಮರಿಗಳು ಚೆನ್ನಾಗಿರುತ್ತೆ ಅಂತ.
ಹಾಂ ಚೆನ್ನ ಅಂದ್ರೆ ಫ್ರೀ ಆಗಿರ್ಬೇಕು ಸರ್ ಅವಕ್ಕೆ.
ಹ್ಞೂ ಹ್ಞೂ
ಯಾಕೆಂದ್ರೆ ಇವಾಗ ನಮ್ಮ ಹತ್ರ ಮರಿ ಇವಾಗ ಇವೆರಡು ಹಾಲು ಕುಡಿ ಮರಿನ ಇವನೇ ಹಿಂಸೆ ಮಾಡ್ತವ್ರೆ, ನಾವು ಹಾಲು ಹಾಕ ಸಾಕತ್ತೀವಿ ಕುಡಿ ಅಂತ. ಆದ್ರೆ ನಮ್ಗೆ ಕೊಡಲ್ಲ ಸರ್. ಮೂರು ತಿಂಗಳ ನಾಲ್ಕು ತಿಂಗಳು ತುಂಬು ಗಂಟ್ಲು ಮರಿನ ಕೊಡಲ್ಲ. ಮಾತ್ರ ಬೇಡಿಕೆ ಹಂಗೆ ಐತೆ, ಮಾತ್ರ ಇದರಲ್ಲಿ ಒಳ್ಳೆ ಪ್ರಾಫಿಟು ಐತೆ. ಅಂದ್ರೆ ಏನಪ್ಪಾ ಅಂದ್ರೆ ತ್ರಂಬಿದು ಮಾಡ್ಬೇಕು ಸರ್, ಬಂಡವಾಳ ಹಾಕೋದ್ ತಕ್ಕಾಗಿ ಮೇಯಿಸ್ಬೇಕು, ಅವನ್ನ ಜೋಪಾನ ಮಾಡಬೇಕು.
ಸರ್ ನೀವು ಇವಾಗ ಕೆಲವರೆಲ್ಲ ಶೆಡ್ಡಲ್ಲೇ ಬಿಟ್ಟು ಮೇಯಿಸ್ತಾರೆ, ಕೆಲವರು ಆಚೆ ಬಿಡಲ್ಲ.
ಕೆಲವ್ರಿಗೆ ಪ್ಲೇಸ್ ಇರಲ್ಲ ಸರ್, ಅವ್ರಿಗೆ ಹೊರಗಡೆ ಬಿಡೋಕೆ ಪ್ಲೇಸ್ ಇರಲ್ಲ. ಹಂಗಾಗಿ ಅವ್ರ ಜಮೀನು ಇರುತ್ತದೆ, ಮೇವು ತಗೊಬಂದು ಹಾಕ್ಬಿಟ್ಟು ಮನೆಯಲ್ಲೇ ಮೇಯಿಸ್ಕೊತಾರೆ. ಇನ್ ಕೆಲವ್ರಿಗೆ ಪ್ಲೇಸ್ ಇರೋರ್ಗೆ ಏನಪ್ಪಾ ಅಂದ್ರೆ ಇದು ತಿರ್ಗಾಡ್ಬೇಕು ಸರ್. ಹೊರಗಡೆ ತಿರ್ಗಾಡ್ದಾಗ ನಾನಾ ಥರ ಮೇವು ಮೇಯ್ದಾಗ ಅವಕ್ಕೂ ಒಂಥರ ಫ್ರೀ ಇರುತ್ತೆ. ಒಂದೇ ಮೆಡಿಸನ್ ಅಂದ್ರೆ sir P P R S S ಅವು ಆರು ತಿಂಗಳಿಗೊಂದ್ಸರಿ ವರ್ಷದಲ್ಲಿ ಎರಡು ಕಿತ್ತ ಹಾಕ್ಸ್ತೀವಿ ಸರ್.
ಸರ್ ಮೆಡಿಸನ್ ಎಲ್ಲ ಏನು ಮಾಡ್ತೀರಾ ಸರ್ ಇದು?
ಕಾಲು ಜ್ವರ, ಈ ಗಂಟ್ಲದ ರೋಗ ಅದೇ ಒಂದು ಜಾಸ್ತಿ ಹೊರಗಡೆ ಮೇಯ್ತವೆ. ಬೇರೆ ಕೆಲವರು ಮಂದೆ ಕುರಿ ಅವೆಲ್ಲ ಬಂದಾಗ ಅವು ಮೇದು ಬಿಟ್ಟಿದ್ದ ಮೇವನ್ನ ಮೇದ್ರೆ ಬೇಗ ರೋಗ ತಗುಲುವಂಥದ್ದು. ಅದು ಹೊರಗಡೆ ಎಲ್ಲ ದೇಶ ಎಲ್ಲ ತಿರುಗಿ ಅವು ಅಲ್ಲಿ ಇಲ್ಲಿ ಆ ಊರು ಇವರು ಒಂದೆಲ್ಲ ಮೇಯ್ತಾ ಬಂದಿರ್ತವೆ. ಅಲ್ಲಿ ಎಲ್ಲ ಮೇದಿರೋದನ್ನ ಈ ಹೋದ್ ಮೇಯ್ದಾಗ ಅವು ಬೇಯಿಸ್ಬಾರ್ದು. ಆ ಇಬ್ನಿ ಹುಲ್ಲನ್ನ ಅವಸಿ ಆರಿಸಿ ಬೇಯಿಸಿದ್ರೆ ಪ್ರಾಬ್ಲಮ್ ಏನಿಲ್ಲ ಸರ್. ಆಮೇಲೆ ಕಟಿಂಗು ಆರು ತಿಂಗಳು ವರ್ಷದಲ್ಲಿ ಎರಡು ಕಿತ್ತ ಕಟಿಂಗ್ ಮಾಡಿಸ್ಬೇಕು ಅವಕ್ಕೆ. ಯಾಕಂದರೆ ಚಿಟ್ಟೆ ಹೆಚ್ಕೋದು, ಚಿಟ್ಟೆ ಎತ್ಕೊಂಡಾಗ ಭಾಳ ಕಷ್ಟ, ಮರುಗಳಿಗೆ ಹೆಚ್ಚುದಿಲ್ಲ, ಅವು ಕೆರ್ಕೋದು ಆ ಥರ ಎಲ್ಲ ಮಾಡ್ತವೆ. ಅವನ್ನ ನಾವು ಅಬ್ಸರ್ವ್ ಮಾಡ್ಬೇಕು. ಕೆಲವು ಕುರಿ ಟಗರ್ಗೆ ಬಂದಾಗ ಆ ಕುರಿನೂ ಟಗರ್ನು ಬೇರೆ ಮಾಡಬೇಕು. ತೆನೆ ಕುರಿ ಇದ್ದಾಗ ಅದು ಅದು ಏನಾಡುತ್ತೆ, ಅದ್ರೊಂದು ಆಡುವಾಗ ಪಕ್ಕದ ಕುರಿ ಹೋದ್ರೆ ಸೇರ್ಸಲ್ಲ ಅದು. ಅವ್ರಿಗೆಲ್ಲ ಹೇಳ್ತೀನಿ, ಸ್ಟಾರ್ಟಿಂಗ್ ಅಂತೂ ಯಾರು ಯಾಮಾರಕ್ಕೆ ಹೋಗ್ಬೇಡಿ, ಕೈಲಿ ಎಷ್ಟಾಯ್ತು ಕಮ್ಮಿಲೇ ತಗೊಂಡು ವ್ಯವಹಾರ ಮಾಡಿ.
ಹ್ಞೂ ಹ್ಞೂ
ಎಷ್ಟೋ ಇಪ್ಪತ್ತು ಮೂವತ್ತು ತಕ ಸೇರಿಸ್ಬೇಡಿ, ಒಳ್ಳೆ ಪದಾರ್ಥ ಐದು ತಕ ಸಾಕಿ. ಯಾರೋ ಇನ್ನೊಬ್ರು ನಂಬಿ ವ್ಯವಹಾರನ ಮಾಡ್ಬಾರ್ದು ಸರ್. ಇವಾಗ ನಾನು ಹೇಳ್ಬಲ್ಲೆ, ಇವಾಗ ನಿಮ್ ಇವಾಗ ಉದಾಹರಣೆಗೆ ನಾನು ಐವತ್ತು ಸಾವಿರ ಕೊಟ್ಬಿಟ್ಟು ಯಾರೋ ನಮಗೆ ಬೇಕಾದ ಅವ್ರ ಹೆಸರು ಹೇಳೋದು ಬೇಡ, ಐವತ್ತು ಸಾವಿರ ಕೊಟ್ಬಿಟ್ಟು ಕುರಿ ತಗೋಗು, ನಾಳೆ ಒಂದು ಒಂದು ವಾರ ಬಿಟ್ಕೊಂಡು ನಾನು ಐವತ್ತು ಸಾವಿರ ಕುರಿ ಮಾರಿಸಿ ಯಾರು ಮಾರಲ್ಲ ಸರ್. ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಬಾರ್ದು ನಾವು. ಅವ್ರು ಮಾರಿಸ್ತಾರೆ ಇವ್ರು ಮಾರಿಸ್ತಾರೆ, ಏನು ನಮ್ಮ ಸ್ವಂತ ಬುದ್ಧಿ ಏನಿದೆ ಅದು ಮಾಡಬೇಕು ಸರ್. ಯಾಕೆಂದ್ರೆ ಅನುಭವಿಸ್ಬಿಟ್ಟಿದ್ದೀನಿ ನಾನು. ಈಗ ನಮ್ಮ ಹತ್ರ ಕೊಟ್ಬಿಟ್ಟ ಮೇಲೆ ಅವ್ರು ಕೇಳೋದು ಇಪ್ಪತ್ತು ಸಾವಿರಕ್ಕೆ, ಇಪ್ಪತ್ತು ಸಾವಿರ ಕೊಟ್ಟೆಯಾ, ಹದಿನೈದು ಸಾವಿರ ಕೊಟ್ಟೆಯಾ ಅಂತಾರೆ. ಆ ಥರ ಮಾಡಿದ್ರೆ ಅದೇ ರಿಟರ್ನ್ ನಾವು ಹಂಗೆ ಕೇಳಿದಾಗ ಅವ್ರಿಗೆ ಎಷ್ಟು ಬೇಜಾರಾಗುತ್ತೆ ಹೇಳಿ.
ಹೌದು
ಯಾಕಾರು ತಗೊಂಡೆ, ಈ ಥರ ಎಲ್ಲ ಮಾಡಿದೆ, ಇವ್ರು ನಂಬಿ ಈ ಥರ ನೆಮ್ಮನೇ ಬಾರ್ದು ಸರ್. ಸ್ವಂತ ಬುದ್ಧಿಯಿಂದ ಮಾಡಿದ್ರೆ ಭಗವಂತನಿಗೆ ಏನೂ ಮೋಸ ಮಾಡಲ್ಲ.
ಸರಿ ಸರ್.
ಮೇವಿನ ಜೊತೆಗೆ ಉಳ್ಳಿ ಅಕ್ಕಿ ಸರ್, ಇವೆರಡು ಬಿಟ್ರೆ ಇನ್ನೇನು ಕೊಡಲ್ಲ ನಾವು ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅಷ್ಟೇ ಸರಿ ಸರ್. ಅದು ಕೆಲವು ಸಹ ಮೇವು ತಿಂಡಿ ಒಂದೇ ಟೈಮು ಸರ್.
ಎಷ್ಟು ಸಲ ಕೊಡ್ತೀರಾ ಸರ್ ಮೇವು?
ನಾವು ಸಂಜೆ ಟೈಮು ಒಂದಪ್ಪ ಕೊಟ್ಬಿಟ್ಟು ಅಂದರೆ ಏನು ತಿಂಡಿ ಇಲ್ಲ ಸರ್, ಒಂದೇ ಟೈಮು ಸಂಜೆ ಸಾಯಂಕಾಲ ಟೈಮು.
ಹ್ಞೂ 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 ಹ್ಞೂ
ಮರಿಗಳು ಒಂದು ಎರಡು ತಿಂಗಳು ಒಂದು ತಿಂಗಳು ತುಂಬ ಗಂಟ್ಲು ಹಾಲನ್ನು ಕೊಡಲ್ಲ. ಹಾಲು ಕೊಡ್ತೀವಿ ಒಂದೊಂದು ಬಾಟ್ಲು ಬೀಡಿಂಗ್ ಬರ್ತೀವಿ ಅವಕ್ಕೆ. ಯಾಕೆಂದರೆ ಹೊರಗಡೆ ತಕೋದವ್ರಿಗೂ ಅವ್ರಿಗೂ ಪಾಠ ಇದಾಗಿರ್ಬೇಕಲ್ಲ, ಹಂಗಾಗಿ ನಾವೇ ಇದು ಮಾಡ್ತೀವಿ ಸರ್.
ಹೌದು ಹೌದು ಸರ್, ಇವಾಗ ಮರಿ ಬೇಕಾದಂಥವ್ರು ನಿಮ್ಮನ್ನು ಸಂಪರ್ಕಿಸ್ಬೋದಾ ಸರ್?
ಸರ್ ಹ್ಞೂ ಸರ್, ನಾವು ಮರಿ ಇದ್ದಾಗ ನಾವೇ ಇದು ಮಾಡ್ತೀವಿ.
ಹ್ಞೂ
ಮೂರು ತಿಂಗಳು ತುಂಬ ಗಂಟ್ಲು ಮರಿ ಕೊಡಲ್ಲ. ಮರಿಗೆ ಬೇಡಿಕೆ ಆಯ್ತು ಸರ್, ಅವು ಮರಿ ಇದ್ದದ ಮರಿ ಇದ್ದದ ಅಂತ ಕೇಳ್ತಾರೆ. ಹಂಗಾಗಿ ನಾವು ನಮಗೆ ಗೊತ್ತಿರುವಂಥದ್ದು ನಾವು ಇಲ್ಲ ಅಂದರೂ ಗೊತ್ತಿರುವಂಥದ್ದು ನಮಗೆ ಗೊತ್ತಿರುವಂಥದ್ದು ತಗೊಡ್ತೀವಿ ಸರ್. ನಮ್ಮ ಹತ್ರ ಮೂರು ತಿಂಗಳು ತುಂಬ ಗಂಟ್ಲು ಮರಿ ಕೊಡಲ್ಲ. ಈಗ ಹಿಂಸೆ ಮಾಡ್ತಾರೆ, ಹಾಲು ಹಾಕೊಂಡು ಸಾಕತ್ತೀವಿ ಅಂತ.
ಹ್ಞೂ
ಆಗಲ್ಲ ಸರ್, ಅದು ಭಾಳ ಕಷ್ಟ. ಈ ಮಡಿಲಿ ಕೊಟ್ಬಿಡ್ತೀವಿ, ಪಾಪ ಅವು ನೊಂದ್ಬಿಡ್ತವೆ ಮರಿಲಿ. ಯಾವ ಟೈಮಲ್ಲಿ ಅಂದರೆ ಮರಿ ಇದ್ದಾಗ ಅಂತೂ ಒಂದೂವರೆ ವರ್ಷಕ್ಕೆ ಎರಡು ಸೂಲು ಸಹ ಇವು.
ಹ್ಞೂ
ಒಂದೂವರೆ ವರ್ಷಕ್ಕೆ ಎರಡು ಸೂಲು ಆಗ್ತವೆ.
ಹ್ಞೂ
ಒಂದು ಮರಿನ ಹದಿನೈದರಿಂದ ಇಪ್ಪತ್ತು ಸಾವಿರ ಗಂಟ್ಲು ಮರಿ ಮಾರಿದ್ದೀನಿ ಸರ್ ನಾನು.
ಹ್ಞೂ
ಈಗ ಬೀಡಿ ಹೊಸ್ತ ಮಾಡೋರ್ಗೂ ಹೇಳೋದಷ್ಟೇ, ಸಣ್ಣ ಮರಿಯಿಂದ ತಗೊಂಡೋಗಿ ಸಾಕಿ ಅನುಭವ ಪಡ್ಬೇಕು ಸರ್. ಬರೀ ಐದಕ್ಕೆ ಹಾಕಿ ಅವ್ರ ಅನುಭವ ತಿಳ್ಕೊಂಡ್ರೆ ಅವ್ರಿಗೂ ಅನುಭವ ಸರ್. ನಾನು ಐದು ವರ್ಷದಿಂದ ನನಗೆ ಭಾಳ ಖುಷಿ ಇದು ಇದು ಮಾಡೋಕ್ಕೆ. ಒಳ್ಳೇದಾಗಲಿ ಕೆಟ್ಟದಾಗಲಿ ಅವ್ನು ನಂಬ್ಕೊಂಡಿದ್ದೀನಿ. ಏನೋ ಪಾಪ ಅವದ್ರಿಂದ ನನಗೇನು ಮೋಸ ಆಗಿಲ್ಲ ಸರ್. ನನ್ನ ಬಂಡವಾಳ ಹಾಕಿರುವಷ್ಟನ್ನ ಅವು ಇವಾಗ ನಮಗೆ ಕೊಟ್ಟವೆ, ಮಾಡ್ಬೋದು ಸರ್. ಒಂದು ಹದಿಮೂರು ಮರಿ ಐತವೆ ಸರ್. ಹದಿಮೂರು ಮರಿನೂ ನಾವು ಸಾರ ಸಟ್ಟಿಯಾಗಿ ಮೂರು ತಿಂಗಳು ತುಂಬಿದ ಮೇಲೆ ಅದು ಹದಿನೈದು ಸಾವಿರದಂಗೆ ಮರುಗಳು ಕೊಟ್ಬಿಡ್ತೀವಿ ಸರ್. ಕುರಿ ಕೊಡಲ್ಲ, ಮರುಗಳು ಕೊಟ್ಕೋತೀವಿ. ಮಾಡ್ಬೋದು ಸರ್, ಏನಿಲ್ಲ. ಇವು ಹದಿಮೂರು ಮರಿನ ಸೇಲ್ ಮಾಡ್ತೀವಿ ನಾವು.
ಸೊ ನೀವು ವರ್ಷಕ್ಕೆ ಹದಿಮೂರು ಮರಿ? ಹ್ಞೂ ಹ್ಞೂ
ಒಂದೂವರೆ ವರ್ಷಕ್ಕೆ ಎರಡು ಸೂಲ್ ಆಗ್ತವೆ ಸರ್ ಇವು ಇವು ಹಂಗಾಗಿ ಕ ಮರಿಗಳನ್ನ ಮೂರು ತಿಂಗಳು ತುಂಬಿದ ತಕ್ಷಣನೇ ಸೇಲ್ ಮಾಡ್ಬಿಡ್ತೀವಿ ಸರ್.
ಹ್ಞೂ.